ಆದರೆ ಇನ್ the mean while ED ಅವರು ಈಗ ಹಿಂದೆ ನಡೆದಂಥ BJPಯವ್ರ ಕಾಲದಲ್ಲಿ ನಡೆದಂಥ ಹಗರಣಗಳಿದ್ದಾವಲ್ಲ, ಭವ್ಯ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರ್ತಕ್ಕಂಥ ಹಗರಣ ಇರ್ಬೋದು, ದೇವರಾಜ ಅರಸು ಅಭಿವೃದ್ಧಿ ನಿಗಮದಲ್ಲಿ ಇರ್ಬೋದು, APMCನಲ್ಲಿ ನಡೆದಿರ್ತಕ್ಕಂಥ ಹಗರಣ ಇರ್ಬೋದು, ಕೊರೋನಾದಲ್ಲಿ ನಡೆದಂಥ ಹಗರಣ ಇರ್ಬೋದು, ಅಲ್ಲಿ ಯಾವತ್ತೂ ED ಬರಲೇ ಇಲ್ಲ.
Corona sir.
ಆಮೇಲೆ BJPಯವರು ಈಗ CBI ಕೊಡಿ, CBI ಕೊಡಿ ಅಂತಾರೆ. ಯಾವತ್ತೂ ಅವರು CBI ಒಪ್ಪಲಿಲ್ಲ. ಚೋರ್ ಬಚಾವ್ ಸಂಸ್ಥೆ ಅಂತ ಕರೀತಾ ಇದ್ರು ಅವರು ಅಧಿಕಾರದಲ್ಲಿದ್ದಾಗ, ಅವ್ರ ವಿರೋಧ ಪಕ್ಷದಲ್ಲಿದ್ದಾಗ.
ಅವ್ರ ಹಗರಣಗಳೇ ಕೊಟ್ಟಿರಲ್ಲ CBI.
ಈಗ ಅವ್ರದೇ ಕೇಂದ್ರದಲ್ಲಿ ಸರ್ಕಾರ ಇರೋದ್ರಿಂದ CBI ಕೊಡಿ, CBI ಕೊಡಿ ಅಂತಾರೆ. ನಾವು ಅನೇಕ ಕೇಸ್ಗಳನ್ನು CBI ಕೊಟ್ಟಿದ್ದೀವಿ. ಈಗ ರಾಘವೇಂದ್ರ Bank CBI ಕೊಟ್ಟಿದ್ದೀವಲ್ಲ ನಾವು.
Bank.
Paresh Mehta.
Paresh Mehta,
Mehta.
Ravi, Ganapati, ಆಮೇಲೆ ಸ್ಮಾಲ್ ಸೇವಿ ಎಂಥದ್ದು ಲಾಟ್ರಿ ಕೇಸು, ಅನೇಕ ಕೇಸ್ಗಳು ಕೊಟ್ಟಿದ್ದೀವಿ ನಾವು. ಯಾವುದನ್ನು ಕೊಡಬೇಕು, ಯಾವುದನ್ನು ಕೊಡಬಾರ್ದು ಅಂತ ಸರ್ಕಾರ ವಿವೇಚನೆ ಮಾಡಿ ಕೊಡ್ತದೆ. ಯಾವುದಕ್ಕೆ ಅಗತ್ಯ ಇದೆ CBI, ಯಾವುದಕ್ಕೆ ಅಗತ್ಯ ಇಲ್ಲ ಅಂತೇಳಿ. ಇದರಲ್ಲಿ CBIನವರಿಗೆ ಬ್ಯಾಂಕ್ನವರು ಇನ್ವಾಲ್ವ್ ಆಗಿರೋದ್ರಿಂದ, ಯಾಕಂದರೆ Reserve Bank of India guidelines ಪ್ರಕಾರ 25 ಕೋಟಿಗಿಂತ ಜಾಸ್ತಿ ಹಗರಣ ಇದ್ದರೆ CBI ಬರ್ಬೋದು ಅಂತ CBIಗೆ ಕಂಪ್ಲೇಂಟ್ ಕೊಡಬೇಕಾಗತ್ತೆ, CBI investigate ಮಾಡಬೇಕಾಗುತ್ತೆ. ಮಾಡಲಿ, ನಮ್ಮದೇನು ತಕರಾರಿಲ್ಲ, ನಮ್ಮದು ತನಿಖೆಗೂ ತಕರಾರಿಲ್ಲ. ಆದರೆ ಕಾನೂನು ಬಾಹಿರವಾಗಿ ತನಿಖೆ ಮಾಡಬಾರ್ದು, ಮಾಡೋದನ್ನು ಖಂಡಿಸ್ತೀವಿ. ಯಾರನ್ನೋ ಗುರಿ ಇಟ್ಕೊಂಡು ಮಾಡ್ತಕ್ಕಂಥದ್ದು. ನಮ್ಮದು ಚುನಾಯಿತ ಸರ್ಕಾರ, 136 ಸ್ಥಾನಗಳನ್ನು ಕೊಟ್ಟಿದ್ದಾರೆ ಕಳೆದ ಚುನಾವಣೆಯಲ್ಲಿ. ಈ ಚುನಾಯಿತ ಸರ್ಕಾರನ ಅಸ್ಥಿರಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇದನ್ನು ನಾವು ಖಂಡಿಸ್ಲಿಕ್ಕೋಸ್ಕರ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೀವಿ. ಈಗ ಇದನ್ನು ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲೂ ಕೂಡ ಇದನ್ನು ರೈಸ್ ಮಾಡ್ತೀವಿ. ವಿಧಾನಸಭೆ, ವಿಧಾನ ಪರಿಷತ್ನಲ್ಲೂ ಕೂಡ ರೈಸ್ ಮಾಡ್ತೀವಿ. ಇದು.